ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಉಗುರು ಕತ್ತರಿಸಿ ಮರೆಯದೆ ಈ ಮರದ ಕೆಳಗಡೆ ಹಾಕಿ ಶತ್ರು ನಿಮ್ಮ ಕಣ್ಣು ಮುಂದೆ ಒದ್ದಾಡುತ್ತಾನೆ ವೀಕ್ಷಕರೇ. ನಿಮ್ಮ ಬಟ್ಟಲ್ಲಿರುವ ಅಂದರೆ ಬೆರಳಲ್ಲಿರುವ ಉಗುರು ಕತ್ತರಿಸಿ, 10 ಬೆರಳಲ್ಲಿರುವ ಉಗುರು ಕತ್ತರಿಸಿ, ಸ್ವಲ್ಪ ಅದು ಕತ್ತರಿಸಿ ಕತ್ತರಿಸಿ ನೀವೊಂದು ಆಲದ ಮರದ ಕೆಳಗಡೆ ಕೂತ್ಕೋಬೇಕು. ಕೂತ್ಕೊಂಡ್ಬಿಟ್ಟು ಆ ಒಂದು ಸಾಲಾಗಿ ಉಗುರು ಕತ್ತರಿಸಿದ ಉಗುರು ಇಡಬೇಕು. ಇಟ್ಟಾದಮೇಲೆ ಒಂದು ಬಿಳಿ ಹಾಳೆ ಮೇಲೆ ನೀವು ಯಾರನ್ನ ಶತ್ರು ನಾಶ ಮಾಡ್ತೀರಾ, ನಿಮಗೆ ಯಾವ ಶತ್ರು ನಿಮಗೆ ತುಂಬ ತೊಂದರೆ ತಕ್ಕಾದ ಕಿರಿಕಿರಿ ಮಾಡ್ತಾನ, ಬಿಳಿ ಹಾಳೆ ಮೇಲೆ ಅವನ ಹೆಸರು ಬರೀಬೇಕು. ಅವನ ಹೆಸರು ಮೇಲೇ ಆ ಒಂದು ಉಗುರನ್ನು ಹಾಕಬೇಕು. ಹಾಕಿಬಿಟ್ಟು ನೀವು ಆ ಒಂದು ಆಲದ ಮರದ ಗಿಡದ ಕೆಳಗೆ ಕೂತ್ಕೊಂಡ್ಬಿಟ್ಟು ಆ ಒಂದು ಬಿಳಿ ಹಾಳೆ ಹೆಸರು ಸುಡಬೇಕು. ಉಗುರು ಕೂಡ ಅದ್ರಲ್ಲಿ ಹಾಕಿಬಿಟ್ಟು ಸುಡಬೇಕು. ಸುಟ್ಟು ಬೂದಿ ಆಗಬೇಕು. ಆ ಬೂದಿ ಆದಂಥ ಅದರೊಳಗಡೆ ಒಂದೆರಡು ಉಗುರುಗಳು ಉಳಿದಿರುತ್ತೆ. ಆ ಉಗುರನ್ನು ನೀವು ಎಲ್ಲಿಯಪ್ಪ ಎಸೆಯಬೇಕಂದರೆ ನಿಮ್ಮ ಮನೆ ಮೇಲೆ ಅಥವಾ ಅವರ ಮನೆ ಮೇಲೆ ಎಸೆಯಬೇಕು. ನಿಮ್ಮ ಶತ್ರು ಮನೆ ಮೇಲೆ ಅಥವಾ ನಿಮ್ಮ ಮನೆ ಮೇಲೆ ಎಸೆಯಬೇಕು. ಎಸೆದು 10 ನಿಮಿಷಕ್ಕೆ ವೀಕ್ಷಕರೇ, ಶತ್ರು ನಿಮ್ಮ ಕಣ್ಣ ಮುಂದೆ ಇರಬೇಕು. ಇಲ್ಲಾಂದರೆ ನಿಮ್ಮ ಬೆನ್ನ ಹಿಂದೆ ನಿಮಗೆ ಎಷ್ಟು ತೊಂದರೆ ಕೊಡ್ತಾನೆ ಅದಕ್ಕಿಂತ 10 ಪಟ್ಟು ಅವನಿಗೆ ತೊಂದರೆ ತಕ್ಕದಾಗುತ್ತೆ ವೀಕ್ಷಕರೇ. ಹೌದಾ? ಎಷ್ಟು ಅವನು ಸತ್ತು ಹೋಗ್ತಾನೆ ವೀಕ್ಷಕರೇ ನೀವು ಅದು ಮಂತ್ರ ಮಾಡಿದ್ರಿ. ಹೌದಾ? ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ. ಯಾವ ವಾರ ಹೇಳ? ಶುಕ್ರವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಶತ್ರುನಾಶ ಆತನ ವೀಕ್ಷಕರೇ, ಶತ್ರು ಬಾಧೆ ಇದೊಂದು ತಂತ್ರ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಶಯ ಕಿರಿಕಿರಿ, ಪ್ರೀತಿಯಿಂದ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮಧ್ಯೆ ಕೇಳಿದರೆ, ಉದ್ಯೋಗದಲ್ಲಿ ಸಂತಾನ ಸಮಸ್ಯೆ, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.